ಈಗಷ್ಟೇ ಹೊಸದಾಗಿ ಆರಂಭವಾದ ನನ್ನ ದೇವರು ಧಾರಾವಾಹಿ ಮುಕ್ತಾಯವಾಗಲಿದೆಯೇ? ಹೌದು, ಹೀಗೊಂದು ಸುದ್ದಿ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತಿದೆ. ಬಂದಷ್ಟೇ ವೇಗದಲ್ಲಿ ನನ್ನ ದೇವರು ಧಾರಾವಾಹಿ ವೈಂಡ್ ಅಪ್ ಆಗಲಿದೆಯಂತೆ. ನನ್ನ ದೇವರು ಧಾರಾವಾಹಿಯ ನಲವತ್ತೈದನೇ ಎಪಿಸೋಡ್ ಪ್ರಸಾರವಾಗ್ತಿದೆ. ಈಗಾಗಲೇ ಈ ಧಾರಾವಾಹಿಯ ಅಂತ್ಯದ ಬಗ್ಗೆ ಮಾತುಕತೆ ಶುರುವಾಗಿದೆ. ಆದಷ್ಟು ಬೇಗ ಈ ಸೀರಿಯಲ್ ತನ್ನ ಅಂತಿಮ ಸಂಚಿಕೆಗಳನ್ನು ಪ್ರಸಾರ ಮಾಡಲಿದೆಯಂತೆ. ಟಿ ಆರ್ ಪಿ ಕಡಿಮೆ ಇರುವ ಕಾರಣಕ್ಕೋ ಅಥವಾ ಬಿಗ್ ಬಾಸ್ ಆರಂಭವಾಗುತ್ತಿರುವುದಕ್ಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಸೀರಿಯಲ್ ಅಂತ್ಯವಾಗಲಿದೆ. ಅಂದಹಾಗೆ ನನ್ನ ದೇವರು ಧಾರಾವಾಹಿಗೆ ಮೂರರ ಮೇಲೆ ಹೆಚ್ಚು ಟಿ ಆರ್ ಪಿ ಬಂದೇ ಇಲ್ಲ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಈ ಸೀರಿಯಲ್ಗಿಂತ ಚುಕ್ಕಿತಾರೆ ಧಾರಾವಾಹಿ ಮಾತ್ರ ಕಡಿಮೆ ಟಿ ಆರ್ ಪಿ ವೀಕ್ಷಣೆಯನ್ನು ಪಡೆದಿದೆ. ಅದನ್ನು ಬಿಟ್ಟರೆ ಉಳಿದ ಎಲ್ಲ ಧಾರಾವಾಹಿಗಳು ನನ್ನ ದೇವರು ಧಾರಾವಾಹಿಗಿಂತ ಹೆಚ್ಚು ಟಿ ಆರ್ ಪಿಯನ್ನು ಗಳಿಸುತ್ತಿದೆ. ಹೀಗಾಗಿಯೇ ಈ ಸೀರಿಯಲ್ ಅಂತ್ಯವಾದರೂ ಆಗಬಹುದು ಅನ್ನಲಾಗಿದೆ. ಅಶ್ವಿನಿ ನಕ್ಷತ್ರ ಧಾರಾವಾಹಿಯಲ್ಲಿ ನಟಿ ಮಯೂರಿ, ಜೈರಾಮ್ ಕಾರ್ತಿಕ್ ಅವರು ನಟಿಸಿದ್ದರು. ಅದಾಗಿ ಹದಿನಾಲ್ಕು ವರ್ಷಗಳ ನಂತರದಲ್ಲಿ ಅಶ್ವಿನಿ ಅವರು ಕನ್ನಡ ಕಿರುತೆರೆಗೆ ಕಂಬ್ಯಾಕ್ ಮಾಡಿದ್ದರು. ಇಷ್ಟು ವರ್ಷಗಳ ನಂತರದಲ್ಲಿ ಅಶ್ವಿನಿ ಅವರು ಮತ್ತೆ ಕಿರುತೆರೆಗೆ ನಟಿಯಾಗಿ ಕಂಬ್ಯಾಕ್ ಮಾಡ್ತಿರೋದು ವಿಶೇಷವಾಗಿತ್ತು. ಅಶ್ವಿನಿ ನಕ್ಷತ್ರ ಧಾರಾವಾಹಿಯಲ್ಲಿ ಮಯೂರಿ ಅವರಿಗೆ ದೊಡ್ಡ ಫ್ಯಾನ್ ಬೇಸ್ ಇತ್ತು. ಹೀಗಾಗಿ ಮನೆದೇವರು ಧಾರಾವಾಹಿಯನ್ನು ಕೂಡ ಅದೇ ಅಭಿಮಾನಿಗಳು ಕೈ ಹಿಡಿದು ನಡೆಸುತ್ತಾರೆ ಅನ್ನುವ ನಿರೀಕ್ಷೆ ಇತ್ತು. ಆದರೆ ಹದಿನಾಲ್ಕು ವರ್ಷದಲ್ಲಿ ಹರಿದು ಹೋದ ನೀರಿಗೆ ಲೆಕ್ಕವಿಟ್ಟವರು ಯಾರು?